ಕುಮಾರಸ್ವಾಮಿ ಅವರು ಕೇಂದ್ರದಲ್ಲಿ ಮಂತ್ರಿ ಆದ್ಮೇಲೆ ಸ್ವಲ್ಪ ರಾಜ್ಯದ ಕಡೆಗೆ ಅಷ್ಟೊಂದು ಗಮನ ಹರಿಸಿ ಆಕ್ಟಿವ್ ಆಗಿರೋದಕ್ಕಾಗ್ತಾ ಇಲ್ಲ.
JDSಗೆ ಭವಿಷ್ಯ ಇಲ್ಲ ಅಂತ ನಾನೇ ಒಪ್ಕಲ್ಲ.
ಪಕ್ಷ ಸಂಘಟನೆ ಮಾಡೋದಕ್ಕೆ ಒಂದು ಅನುಭವಿ ರಾಜಕಾರಣಿ ಅಂತಾನೂ ಇರ್ಬೇಕಾಗತ್ತೆ. ಅದೆಲ್ಲವನ್ನ ಬಿಟ್ಟು ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ ಕೊಡ್ತಾರೆ ಅಂತ ಅಂದ್ರೆ,
ಹಿರಿಯರು ಯಾರಾದ್ರೂ ಮುಂದೆ ಬಂದು ಸಂಘಟನೆ ಮಾಡ್ತೀನಿ, ನಿಲ್ತೀನಿ ಅಂತ ತಿಳ್ಕೊಂಡು ಅಂದ್ರೆ ಖಂಡಿತವಾಗಿ ಕುಮಾರಸ್ವಾಮಿ ಅವರು ಅದಕ್ಕೆ ಒಪ್ತಾರೆ.
ಬಟ್ ಅದಾಗ್ತಾ ಇಲ್ಲ ಜೆಡಿಎಸ್ ನಲ್ಲಿ ಅಂತಂದ್ರೆ ಜೆಡಿಎಸ್ ನ ಇವತ್ತಿನ ಸ್ಥಿತಿಗೆ ಫ್ಯಾಮಿಲಿ ಪಾಲಿಟಿಕ್ಸ್ ಕಾರಣ ಅನ್ನೋದೇ ಮಾತು ಜಾಸ್ತಿ.
JDS ಇವತ್ತು ನನ್ನ ಎಲ್ಲೋ ಉತ್ತರ ಕರ್ನಾಟಕ ಭಾಗ ಒಂದು ಮಧ್ಯಮ ಕುಟುಂಬದಿಂದ ಇವತ್ತು ನಾನು ಬಂದಿಲ್ಲಿ ಶಾಸಕನಾಗಿ ನಿಂತಿದ್ದ ಕಾರಣ ಯಾರು?
ಬಿಜೆಪಿ ಜೊತೆ ಮೈತ್ರಿ ಮಾಡ್ಕೊಂಡಿದ್ದೇ ಒಂದ್ ರೀತಿ ಎಫೆಕ್ಟ್ ಆಯ್ತು ಜೆಡಿಎಸ್ಗೆ ಅನ್ನೋ ಮಾತಿದೆ. ಅಂದ್ರೆ ಈಗ 19 ಸೀಟ್ ಇದ್ದಿದ್ದು 18 ಆಗೋದಕ್ಕೆ ಬಿಜೆಪಿ ಜೊತೆಗಿನ ಜೆಡಿಎಸ್ ಮೈತ್ರಿಯಿಂದ ಈ ತರ ಒಂದು ಡೆವಲಪ್ಮೆಂಟ್ ಆಯ್ತು, ರಿಸಲ್ಟ್ ಚನ್ನಪಟ್ಟಣ. ಈ ಒಂದು ಮಾತು
ಈಗ ನಾವು ಎರಡು ಸಂಖ್ಯೆ ಮಾತ್ರ ಬಂದದ್ದು. ಎರಡು ಸಂಖ್ಯೆ ಬಂದರೂ ಈ ದೇಶದಲ್ಲಿ ಟಾಪ್ 10ನಲ್ಲಿ ಎರಡು ಬಲಿಷ್ಠವಾದ ಖಾತೆಗಳನ್ನು ಮಾನ್ಯ ಕುಮಾರಸ್ವಾಮಿ ಅವರಿಗೆ ಕೊಟ್ಟು ಕೇಂದ್ರದಲ್ಲಿ ಮಂತ್ರಿ ಮಾಡಿದ್ದಾರೆ. ಅವ್ರ ಜೊತೆ ಓದೋದಕ್ಕೆ ತಾನೇ ನಾವು, ಅವರು ನಮ್ಮ ಜೊತೆಗಿದ್ದಾರಂತೆ ಅವ್ರ ಸಂಖ್ಯೆ ಜಾಸ್ತಿ ಆಗಿದೆ. ನಾವು ಅವ್ರ ಜೊತೆ ಇದ್ದೀವಿ ಅಂತ ತಿಳ್ಕೊಂಡು ನಮಗೂ ಒಂದು ಗೌರವ ಕೊಟ್ಟಿದ್ದಾರೆ. ಇಬ್ಬರು ಎರಡೂ ಕೈ ಜೋಡಿಸಿ ಮುಂದಿನ ದಿನದಾಗ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮೈತ್ರಿಯನ್ನು ಗಟ್ಟಿಗೊಳಿಸ್ತಕ್ಕಂಥ ಕೆಲಸ ಎರಡೂ ಪಕ್ಷದ ನಾಯಕರು ಮಾಡ್ತಾರೆಂಬ ವಿಶ್ವಾಸ ಇದೆ.
ನಿಮಗೆ ಸಮಾಧಾನ ಇದೆಯಾ? ಬಿಜೆಪಿ ಜೊತೆಗಿನ ಮೈತ್ರಿಯ ಬಗ್ಗೆ ಒಪ್ಪಿಗೆ ಇದೆಯಾ?
ಖಂಡಿತವಾಗಿಯೂ. ಯಾಕಂತಂದರೆ ಈಗ BJP JDS ಎರಡೂ ಕಲ್ತು ಹೋಗ್ತೀವಿ ಅಂತ ಅಂದಮೇಲೆ ಅದು ಮುಂದೆ ಏನೇ ಬಂದರೂ ಸಹ ಅದನ್ನು ಸಣ್ಣ ಪುಟ್ಟ ಸಮಸ್ಯೆಗಳು ಬರ್ಬೋದು, ಇಲ್ಲ ಅಂತ ನಾನೇನು ಹೇಳಲ್ಲ. ಅದು ಏನೇ ಬಂದರೂ ಸಹ ಎಲ್ಲರೂ ಸಮಾನಾಂತರವಾಗಿ ಬಂದಿರತಕ್ಕಂಥ ಸಮಸ್ಯೆಗಳನ್ನು ಬಗೆಹರಿಸ್ಕೊಂಡು ಹೋಗಲೇಬೇಕು. ಒಂದು ಸಲ ನಾಯಕರು ತೀರ್ಮಾನ ಮಾಡಿದ ಮೇಲೆ ಅದು ನಂದು ನಿರ್ಧಾರ ಆಗಂಗಿಲ್ಲ. ನಾಯಕರು ಏನು ತೀರ್ಮಾನ ಮಾಡ್ತಾರೋ ಆ ತೀರ್ಮಾನ ಪ್ರಕಾರ ಒಬ್ಬ ಕಾರ್ಯಕರ್ತಾಗಿ, ಒಬ್ಬ ಶಾಸಕನಾಗಿ ಅದನ್ನು ಪಾಲನೆ ಮಾಡಬೇಕು. ಅದು ನನಗೆ ಅದರಿಂದ ವೈಯಕ್ತಿಕ ಲಾಭ ಆಗುತ್ತೋ ನಷ್ಟ ಆಗುತ್ತೋ ಅದು ಬರಲ್ಲ. ಪಕ್ಷ ತೀರ್ಮಾನ ಏನು ಹೇಳ್ತಾರೋ ಅದನ್ನು ಶಿರಸಾವಹಿಸಿ ಮಾಡ್ತಕ್ಕಂಥ ಪ್ರಾಮಾಣಿಕ ಕಾರ್ಯಕರ್ತನಾಗಿ ನಾನು ಮಾಡ್ತೀನಿ.
ರಾಜ್ಯಾಧ್ಯಕ್ಷನ ಆಯ್ಕೆ ಬಗ್ಗೆ ಆಗ್ಲೇ ಹೇಳಿದ್ರಿ, ಸದ್ಯದಲ್ಲೇ ಮಾಡ್ತೀವಿ ಅಂತ. ಯಾರಾಗ್ತಾರೆ ಜೆಡಿಎಸ್ ರಾಜ್ಯಾಧ್ಯಕ್ಷರು?
ಈಗ ನನ್ನ ಅಭಿಪ್ರಾಯ, ವೈಯಕ್ತಿಕ ಅಭಿಪ್ರಾಯ, ನಿಖಿಲ್ ಕುಮಾರಸ್ವಾಮಿ ಅವರು, ಈಗ ದೆಹಲಿ ಮಟ್ಟದಲ್ಲಿ ಹೋಗಿದ್ದಾರೆ. ನಿಖಿಲ್ ಕುಮಾರಸ್ವಾಮಿ ಯಾಕಂದ್ರೆ ಪಕ್ಷದ ಸಂಘಟನೆ ಕಾರ್ಯಕರ್ತರಿಗೆ, ಶಾಸಕರಿಗೆ ಅವೈಲೇಬಿಲಿಟಿ ಆಗಿ ಇಲ್ಲಿರ್ತಕ್ಕಂಥ ವಾಸ್ತವಾಂಶನ ತಿಳ್ಕೊಂಡು ಯುವಕರಿಗೆ ಒಂದು ಅವಕಾಶ ಕೊಡಬೇಕು. ಯಾಕಂದರೆ ನಾವು ರಾಜಕೀಯಕ್ಕೆ ಬಂದದ್ದೇ ಒಂದು ಹೊಸ ತಲೆಮಾರು ರಾಜಕೀಯಕ್ಕೆ ಬರಬೇಕಂತ ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ. ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ ಕೊಟ್ಟರೆ ಒಳ್ಳೆಯದು. ಅವ್ರ ಜೊತೆ ನಾವು ಬೆನ್ನೆಲುಬಾಗಿ ನಿಂತು ಈ ಪಕ್ಷ ನಮ್ಗೆ ಅನೇಕ ಅವಕಾಶಗಳನ್ನು ಕೊಟ್ಟಿದೆ. ಒಂದು ಹೊಸ ತಲೆಮಾರಿನ ನಮ್ಮಂಥ ಅನೇಕ ಶಾಸಕರು ಮೊದಲ ಬಾರಿಗೆ ನಾವು JDSಲಿಂದ ಪಕ್ಷದಿಂದ ಗುರುತಿಸ್ಕೊಂಡು ಬಂದಿದ್ದೀವಿ. ಅವ್ರಿಗೆ ಕೊಟ್ಟರೆ ಅವ್ರ ಜೊತೆ ಬೆನ್ನೆಲುಬಾಗಿ ನಿಂತು ಮುಂದೆ ಪಕ್ಷ ಅಧಿಕಾರಕ್ಕೆ ಬರ್ತಕ್ಕಂಥ ರೀತಿಯಲ್ಲಿ ಟೊಂಕ ಕಟ್ಟಿ ಕೆಲಸ ಮಾಡ್ತೀವಿ.
3 ಸಲ ಸೋತಿದ್ದಾರೆ. ಸೋತಂತ ಅಭ್ಯರ್ಥಿ ಜೊತೆಗೆ ಅಷ್ಟೊಂದು ಅನುಭವ ಇಲ್ಲ. ಪಕ್ಷದಲ್ಲೇ ಹಿರಿಯ ಹಿರಿಯ ಮುಖಂಡರಿದ್ದಾರೆ. ಅವರಿಗೆ ರಾಜ್ಯಾಧ್ಯಕ್ಷ ಸ್ಥಾನ ಕೊಟ್ಟು ಪಕ್ಷ ಸಂಘಟನೆ ಮಾಡೋದಕ್ಕೆ ಒಂದು ಅನುಭವಿ ರಾಜಕಾರಣಿ ಅಂತಾನೂ ಇರ್ಬೇಕಾಗತ್ತೆ. ಅದೆಲ್ಲವನ್ನ ಬಿಟ್ಟು ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ ಕೊಡ್ತಾರೆ ಅಂತ ಅಂದ್ರೆ ನಿಮ್ಮ ಪಕ್ಷದಲ್ಲೇ ಕೆಲವರಿಗೆ ಅಸಮಾಧಾನ ಇದೆ.
ಇಲ್ಲ, ಅಸಮಾಧಾನ ಯಾರಿಗೂ ಇಲ್ಲ. ನಿಖಿಲ್ ಕುಮಾರಸ್ವಾಮಿ ಅವರು 3 ಸಲ ಸೋತಾರ ಅಂತಂದ್ರೆ 224 ಜನ ಈಗೇನು ಅಧಿವೇಶನದಾಗ ಕೂತಿದ್ದೀವಿ, ಯಾರು ಸೋತಿಲ್ಲ? ಯಾರು ಸೋತಿಲ್ಲ?
ಅಲ್ಲ, ಯಾರು ಸೋತಿಲ್ಲ ಅನ್ನೋದಲ್ಲ,
ಎಲ್ಲರೂ ಸೋತಿದ್ದಾರೆ. ಸೋತೆ ಅಂತಂದ್ರೆ ಗೆದ್ದು ಬಂದಿದ್ದಾರೆ, ಅನುಭವ ಆಗಿದೆ. ಈಗ ರಾಜಕೀಯದ್ದು ರಾಜ್ಯದ್ದಿರ್ಬೋದು, ರಾಜಕೀಯದ್ದಿರ್ಬೋದು, ಎಲ್ಲ ಒಳನೋಟಗಳು, ಒಳ ಏಟುಗಳು ಎಲ್ಲನೂ ಅರ್ಥಕೊಂಡು ಒಂದು ಫುಲ್ ಮೆಚ್ಯೂರಿಟಿ ಪೊಲಿಟಿಷಿಯನ್ ಆಗಿ ಹೊರ ಹೊಮ್ಮಿದ್ದಾರೆ. ಆಯ್ತಾ? ಹಿರಿಯರು ಯಾರಾದರೂ ಮುಂದೆ ಬಂದು ಸಂಘಟನೆ ಮಾಡ್ತೀನಿ, ನಿಲ್ತೀನಿ ಅಂತ ತಿಳ್ಕೊಂಡು ಅಂದ್ರೆ ಖಂಡಿತವಾಗಿ ಕುಮಾರಸ್ವಾಮಿ ಅವರು ಅದಕ್ಕೆ ಒಪ್ತಾರೆ. ಯಾರು ಇಲ್ಲದೆ ಇದ್ದಾಗ ಅವರು ಡೈಲಿಯಲ್ಲಿ ಬಿಜಿ ಇದ್ದಾರೆ. ಒಬ್ರು ಯಾರಾದ್ರೂ ಸಂಘಟನೆ ಮಾಡ್ಬೇಕು. ಈಗ ನಾಳೆ ಲೋಕಲ್ ಬಾಡಿ BBMP ಇದೆ, ತಾಲೂಕು ಪಂಚಾಯತ್ ಇದೆ, ಜಿಲ್ಲಾ ಪಂಚಾಯತ್ ಇದೆ, APMC ಇದೆ. ಪಕ್ಷನ ಮುಂದುವೈತಕ್ಕಂಥವ್ರು ಬೇಕಲ್ಲ. ಯಾರಾದರೂ ಮುಂದೆ ಬಂದರೆ ಇವತ್ತೇ ನಾವೇ ನಿಂತೆ ಅಂತಂದ್ರೆ ಅವರ ಒಂದು ಆ ಸ್ಥಾನಕ್ಕೆ ಅಲಂಕರಿಸಲ ಮಾಡೋಕ್ಕೆ ಕೆಲಸ ಕೊಡ್ತೀವಿ.
ಈಗ ನೀವು ಕೂಡ ಆಕಾಂಕ್ಷಿ ಇದ್ದೀರಾ, ರಾಜ್ಯಾಧ್ಯಕ್ಷ ಸ್ಥಾನ ನನಗೆ ಕೊಟ್ಟರೆ ನಿಭಾಯಿಸ್ತೀನಿ ಅನ್ನೋ ಕಾನ್ಫಿಡೆನ್ಸ್ ಜೊತೆಗೆ ಆ ಥರದ್ದೊಂದು ಏನಾದ್ರೂ ಆಕಾಂಕ್ಷೆಗಳಿದೆಯಾ?
ನಾವು ಯಾವುದು ಆಕಾಂಕ್ಷೆ ಅಲ್ಲ. ಪಕ್ಷದ ಪರವಾಗಿ, ಪಕ್ಷಕ್ಕಾಗಿ ಪ್ರಾಮಾಣಿಕವಾಗಿ ದುಡಿತಕ್ಕಂಥದ್ದು ಅಷ್ಟೇ ನನ್ನ ಕೆಲಸ. ನಾನು ಯಾವುದು ಆಕಾಂಕ್ಷೆ ಅಲ್ಲ. ಪಕ್ಷ ನಮ್ಮನ್ನು ಅನೇಕ ಅವಕಾಶಗಳು ಕೊಟ್ಟಿದೆ. ನಾವು ಇವತ್ತು ಇಲ್ಲಿ ಬಂದು ನಿಂತೀವಿ ಅಂತಂದರೆ ಪಕ್ಷದ ನಾಯಕರು, ಕಾರ್ಯಕರ್ತರು ಅವರ ಒಂದು ಮಹತ್ತರವಾಗಿರ್ತಕ್ಕಂಥದ್ದು ಕೆಲಸ ಇದೆ. ಪಕ್ಷ ನಮ್ಗೆ ಏನು ಕೆಲಸ ಕೊಟ್ಟರು ನಾವು ಮಾಡ್ತೀವಿ. ನಾನು ರಾಜ್ಯ ಅಧ್ಯಕ್ಷದಾಗಲಿ ಪಕ್ಷದಾಗ ಯಾವುದೇ ಥರದ್ದು ಆಕಾಂಕ್ಷೆ ನಾನಲ್ಲ. ಒಬ್ಬ ಕಾರ್ಯಕರ್ತನಾಗಿ JDS ಅನ್ನು ಬೆಳೆಸ್ತಕ್ಕಂಥ ಜವಾಬ್ದಾರಿ ಇದೆ, ಆ ಕೆಲಸನ ಮಾಡ್ತೀವಿ.
ಇದೇ ಕಾರ್ಯಕರ್ತರು ಅಂತ ಬಂದಾಗ, JDS ಅಂತ ಬಂದಾಗ ನಿಮಗೆ ಗೊತ್ತೇ ಇದೆ, ಗೌಡರ ಫ್ಯಾಮಿಲಿ ಅಂತ ಅಂದ್ರೆ ಕಂಪ್ಲೀಟ್ ಫ್ಯಾಮಿಲಿ ಪಾಲಿಟಿಕ್ಸ್. ಚನ್ನಪಟ್ಟಣದಲ್ಲೂ ಕೂಡ ಸಾಮಾನ್ಯ ಕಾರ್ಯಕರ್ತರಿಗೆ ನಾವು ಟಿಕೆಟ್ ಕೊಡೋದು ಅಂತ ಹೇಳ್ಕೊಂಡು ಬಂದು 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 ಕೊನೆಗಾಗಿದ್ದೇನು ಫ್ಯಾಮಿಲಿ ಪಾಲಿಟಿಕ್ಸ್. ಹಾಸನದ ಎಲೆಕ್ಷನ್ ಅಲ್ಲೂ ಏನಾಯ್ತು, ಹಾಗೆ ಹೇಳ್ಕೊಂಡು ಬಂದ್ರು. ಅಲ್ಲೂ ಕೂಡ MP ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದು ಅವರೇನೆ, ಪ್ರಜ್ವಲ್ ರೇವಣ್ಣ. ಅಂಡ್ ಅಸೆಂಬ್ಲಿ ಎಲೆಕ್ಷನ್ ಅಲ್ಲೂ ಕೂಡ ಹಾಗೆ ಆಗಿದ್ದು. ಇದೆಲ್ಲವನ್ನು ಕೂಡ ಜನ ಬೇಸತ್ತಿದ್ದಾರೆ. ಕಾರ್ಯಕರ್ತರನ್ನ ಬೆಳೆಸೋ ನಿಟ್ಟಿನಲ್ಲಿ ಅವ್ರೇನಾದ್ರೂ ಒಂದು ಜವಾಬ್ದಾರಿ ಕೊಟ್ರೆ JDS ಬಗ್ಗೆ ಬೇರೆಯವ್ರಿಗೂ ಒಂದು ನಂಬಿಕೆ ಬರುತ್ತೆ. ಈ ಪಕ್ಷಕ್ಕೆ ಬಂದ್ರೆ ನಾವು ಬೆಳಿಬೋದಪ್ಪ, ಕಾರ್ಯಕರ್ತರನ್ನ ಪರಿಗಣಿಸ್ತಾರೆ ಅಂತ ಅನ್ಕೊಳ್ತಾರೆ. ಪಕ್ಷ ಸಂಘಟನೆ ಈ ಮೂಲಕ ಒಂದ್ ರೀತಿ ಪ್ಲಸ್ ಕಾಣಿಸುತ್ತೆ, ಅಲ್ಲಿ ಪಾಸಿಟಿವ್ ವೈಬ್ಸ್ ಶುರು ಆಗ್ಬಿಡುತ್ತೆ. ಬಟ್ ಅದಾಗ್ತಾ ಇಲ್ಲ JDS ನಲ್ಲಿ ಅಂತಂದ್ರೆ JDS ನ ಇವತ್ತಿನ ಸ್ಥಿತಿಗೆ ಫ್ಯಾಮಿಲಿ ಪಾಲಿಟಿಕ್ಸ್ ಕಾರಣ ಅನ್ನೋದೇ ಮಾತು ಜಾಸ್ತಿ.
JDS ಇವತ್ತು ನನ್ನ ಎಲ್ಲೋ ಉತ್ತರ ಕರ್ನಾಟಕ ಭಾಗ ಒಂದು ಮಧ್ಯಮ ಕುಟುಂಬದಿಂದ ಇವತ್ತು ನಾನು ಬಂದಿಲ್ಲಿ ಶಾಸಕನಾಗಿ ನಿಂತಿದ್ದ ಕಾರಣ ಯಾರು?
ನಿಮ್ ತಂದೆ ಕೂಡ ರಾಜಕಾರಣದಲ್ಲೇ ಇದ್ರು.
ಹೌದು, ನಮ್ಮ ತಂದೆಯವರು ರಾಜಕೀಯ ಬಂದು ಗುರುತಿಸ್ಲಿಕ್ಕೆ ಕಾರಣ ಯಾರು?
ಈಗ ವಿರೋಧ ಪಕ್ಷಗಳು
ಅಲ್ಲ, ಅದು ಶುರುವಾಗಿ ಬೆಳೆಯೋ ಹಾದಿ ಹೀಗೆ ಸಾಗುತ್ತಲ್ಲ ಅಂತ.
ನೋಡಿ, ರಾಜಕೀಯದಲ್ಲಿ ಯಾರಾದರೂ ಮುಂದೆ ಬರ್ತಾರಂದ್ರೆ ಅವಕಾಶ ಕೊಡ್ತಾರೆ. ಇವತ್ತು JDS ಶಾಸಕಾಂಗ ಪಕ್ಷದ ನಾಯಕರನ್ನಾಗಿ ಸುರೇಶ್ ಬಾಬು ಅವ್ರನ್ನ ಮಾಡಿದರು. ಇವತ್ತು ಯಾರಾದರೂ ಹಿರಿಯರು ಬರ್ತೀವಿ ಅಂತಂದರೆ ಅವ್ರಿಗೂ ಮಾಡೋಕ್ಕೆ ಅವಕಾಶ ಇದೆ. ಇವತ್ತು ಚನ್ನಪಟ್ಟಣದಲ್ಲಿ ನಿಖಿಲ್ ಅವರು ಒಲ್ಲೆ ಅಂತ ತಿಳ್ಕೊಂಡು ಭಾಳ ಗಟ್ಟಿತನ ನಿರ್ಧಾರ ಮಾಡಿದಾಗ ನಾವೆಲ್ಲರೂ ಪಕ್ಷದಗೋಸ್ಕರ ಕಾರ್ಯಕರ್ತರಿಗೋಸ್ಕರ ನಿಲ್ಬೇಕಂತ ನಾವು ಒತ್ತಾಯ ಮಾಡಿ ನಿಲ್ಲಿಸಿದ್ದು. ನಿಖಿಲ್ ಕುಮಾರಸ್ವಾಮಿ ಅವ್ರು ನಾನು ಬಂದು ನಿಲ್ತೀನಿ ಅಂತ ಹೇಳಿಲ್ಲ, ಅವ್ರಿಗೆ ಅದು ಆಸೆನೂ ಇದ್ದಿದ್ದಿಲ್ಲ. ಒಂದು ವೇಳೆ ನಿಖಿಲ್ ಕುಮಾರಸ್ವಾಮಿ ಅವ್ರು ಚನ್ನಪಟ್ಟಣದಲ್ಲಿ ನಿಂತಿದ್ದಿಲ್ಲ ಅಂದರೆ ಯೋಗೇಶ್ವರ ಕೇಕ್ ವಾಕ್ ಹೋಗ್ತಿತ್ತು. ಎಲ್ಲೆಲ್ಲಿ ಪಕ್ಷಕ್ಕೆ ಏನಪ್ಪ ಅಂತಂದರೆ ತಲೆ ಕೊಡ್ತಕ್ಕಂಥ ಸಂದರ್ಭ ಬಂದಾಗ ದೇವೇಗೌಡರ ಕುಟುಂಬನೇ ತಲೆ ಕೊಟ್ಟಿರ್ತಕ್ಕಂಥದ್ದು. ಯಾರೋ ಬಂದು ಅಪಪ್ರಚಾರ ಮಾಡ್ತಾರ, ಇದಕ್ಕೆ ನಾವು ಒಪ್ಪಲ್ಲ. ಫ್ಯಾಮಿಲಿ ಪಾಲಿಟಿಕ್ಸ್ ಯಾವ ಪಕ್ಷದಲ್ಲಿಲ್ಲ, ಎಲ್ಲ ಪಕ್ಷದಲ್ಲಿದೆ.
ಎಲ್ಲಾ ಪಕ್ಷದಲ್ಲೂ ಇದೆ, ಇಲ್ಲ ಅಂತ ಹೇಳಲ್ಲ.
ಯಾರಾದರೂ ಮುಂದೆ ಬಂದರೆ ಇವತ್ತಿಗೂ ನಾನು ಓಪನ್ಲಿ ಹೇಳ್ತೀನಿ, ನಮ್ಮ ಪಕ್ಷದಾಗ ಯಾರಾದರೂ ಒಬ್ಬರು ಹಿರಿಯರು ಬಂದು ನಾನು ರಾಜ್ಯ ಅಧ್ಯಕ್ಷನಾಗಿ 31 ಜಿಲ್ಲೆಗೆ ತಿರುಗಾಡಿ ಸಂಘಟನೆ ಮಾಡ್ತೀನಿ, ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಎಲೆಕ್ಷನ್ ಜವಾಬ್ದಾರಿ ತಗೊಂತೀನಿ ಅಂತ ತಿಳ್ಕೊಂಡು ಯಾರಾದರೂ ಮುಂದೆ ಬಂದರೆ ನಾಳೆ ಶನಿವಾರನ ಐತವಾರನೇ ರವಿವಾರ ಕುಮಾರಸ್ವಾಮಿ ಡೆಲ್ಲಿಲಿಂದ ಬರ್ತಾರೆ, ಅವತ್ತೇ ಅನೌನ್ಸ್ ಮಾಡಿಸ್ತೀನಿ. ಏನೋ ವಿರೋಧ ಪಕ್ಷದವ್ರು ಅದನ್ನೊಂದು ಪ್ರಚಾರ, ದೇವೇಗೌಡರ ಕುಟುಂಬ ದೇವೇಗೌಡರ ಕುಟುಂಬ 30 ವರ್ಷದಿಂದ ಇದೇ ಹೇಳ್ಕೊಂತ ಬರ್ತಾ ಇದ್ದಾರೆ. ಅವ್ರು ಹಂಗೆ ಹೇಳ್ಕೊಂತ ಹೋಗ್ಲಿ, ನಾವು ಹಂಗೆ ಮಾಡ್ಕೊಂತ ಹೋಗ್ತೀವಿ.
ಈ ಮುಂಚೆ ದೇವೇಗೌಡರು ಮೋದಿಯ ವಿರೋಧಿಯಾಗಿ ಸಾಕಷ್ಟು ಹೇಳಿಕೆಗಳನ್ನ ಕೊಟ್ಟಿದ್ದು ಇದೆ, ಕುಮಾರಸ್ವಾಮಿ ಅವರು ಕೂಡ ಕೊಟ್ಟಿದ್ದಿದೆ. ಈಗ ಮೈತ್ರಿ ಆಗಿದೆ, ಚೆನ್ನಾಗಿದ್ದಾರೆ, ಜೊತೆಗೆ ಒಳ್ಳೆ ಬಾಂಧವ್ಯ ಇದೆ. ಸೊ ಮೋದಿ ಆಡಳಿತದ ಬಗ್ಗೆ ನೀವು ಹೇಳೋದಾದ್ರೆ ಏನು ಮೈನಸ್ ಅಂತ ಹೇಳೋದಾದ್ರೆ, ಪ್ಲಸ್ ಅಂತ ಹೇಳೋದಾದ್ರೆ, ಕೆಲವೊಂದಿಷ್ಟು ವಿಚಾರಗಳು ಅಂದ್ರೆ ಯಾವ್ದು ಹೇಳ್ತೀರಾ?
ಆವತ್ತು ದೇವೇಗೌಡರು ನಿರ್ಧಾರ ಮೋದಿಯವರ ವಿರುದ್ಧ ಇದ್ದದ್ದು, ಇವತ್ತು ದೇವೇಗೌಡರಂತ ದೇಶದಾಗ ಅನುಭವಿ ರಾಜಕಾರಣಿ ಅವ್ರನ್ನ ಬಿಟ್ಟರೆ ಯಾರೂ ಇಲ್ಲ. ಅವ್ರು ಆದಮೇಲೆ ಉಳಿದವರೆಲ್ಲ ಬರೋದು.
ಹ್ಮ್ ಹ್ಮ್
ಅವ್ರ ಅನುಭವದ ರಾಜಕೀಯದಾಗ ಮೋದಿಯೊಬ್ಬರು ರಾಷ್ಟ್ರಕ್ಕೆ ಬಲಿಷ್ಠವಾದ ನಾಯಕ, ಅವ್ರು ಬೇಕು ಅಂತ ತಿಳ್ಕೊಂಡು ಅವ್ರು ತೀರ್ಮಾನ ಮಾಡಿದ ಮೇಲೆ ಮುಗಿದೋಯ್ತು, ನೋ ಕಾಮೆಂಟ್ಸ್.
ಹ್ಮ್
ಅವ್ರ ಅನುಭವಕ್ಕೆ ಒಬ್ಬ ರಾಷ್ಟ್ರಕ್ಕೊಬ್ಬ ನಾಯಕರು ಬೇಕಂತ ಅವ್ರು ತೀರ್ಮಾನ ಮಾಡಿದ್ಮೇಲೆ ಅವ್ರು ಏನು ಹೇಳ್ತಾರೆ ಅದನ್ನು ಕೇಳ್ತಕ್ಕಂಥ ನಮ್ಮ ಕೆಲಸ.
ಹ್ಮ್
ಅವ್ರು ಕೇಳಿದ್ದಾರೆ, ಅವ್ರ ನೇತೃತ್ವದಲ್ಲಿ ಎರಡು ಮೈತ್ರಿ ಪಕ್ಷ 19 ಸೀಟ್ ಗೆದ್ದಿದ್ದೀವಿ. ದೇವೇಗೌಡರು ಏನು ಹೇಳ್ತಾರೆ ಅದನ್ನು ಪಾಲನೆ ಮಾಡ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ ಇದೆ, ಅದನ್ನು ನಾವು ಮಾಡ್ತೀವಿ.
ಹ್ಮ್ ನಿಮ್ಮ ವೈಯಕ್ತಿಕ ಅಭಿಪ್ರಾಯ ಮೋದಿಯವರ ಆಡಳಿತದ ಬಗ್ಗೆ?
ನನ್ನ ವೈಯಕ್ತಿಕ ಅಭಿಪ್ರಾಯ, ನಾವು ಯಾವತ್ತೂ ಏನೇ ಇದ್ರೂ ಸಹ ನಾವು ನೇರವಾಗಿ ಮಾತಾಡ್ತೀನಿ, ಏನು ತೊಂದರೆ ಇಲ್ಲ, ನೇರವಾಗಿ ಮಾತಾಡ್ತೀನಿ.
ಹ್ಮ್ ಹ್ಮ್
ಆದರೆ ಅಂತಿಮವಾಗಿ ಪಕ್ಷ ಏನೇ ತೀರ್ಮಾನ ಮಾಡಿದರು ಇಂಥದ್ದು ಮಾಡಬೇಕಂತ ತಿಳ್ಕೊಂಡು ಹೇಳಿದರೆ ಶಿರಸಾವಹಿಸಿ ಮಾಡ್ತಕ್ಕಂಥ ಮೊದಲಿಗೆ ಈ ಶರಣಗೌಡ ಆಗಿರ್ತಾರೆ.
ಒನ್ ನೇಷನ್ ಒನ್ ಎಲೆಕ್ಷನ್ ಜಾರಿ ಆಗ್ಬೇಕಾ ಬೇಡ್ವಾ?
100ಕ್ಕೆ 100 ಆಗಬೇಕು.
ಹ್ಮ್
ಅದನ್ನು ನಾನು ಭಾಳ ತುಂಬು ಹೃದಯದಿಂದ ಸ್ವಾಗತ ಮಾಡ್ತೀನಿ. ಇವತ್ತು ದೇಶದ ಪ್ರಧಾನಿಗಳು ದೇಶದ ಹಿತದೃಷ್ಟಿಲಿಂದ ಚುನಾವಣೆಗಳಾಗ್ತವೆ. ಚುನಾವಣೆ ಕೇವಲ BJP ಮಾತ್ರ ಆಗಂಗಿಲ್ಲ. ವಿರೋಧ ಪಕ್ಷಗಳಿಗೆ ಟೀಕೆ ಮಾಡೋದಕ್ಕೆ ಬೇರೆ ಏನು ಕೆಲಸ ಇಲ್ಲ. ಅವ್ರು ಯಾವುದೇ ಒಂದು ನಿರ್ಧಾರ ಮಾಡಿದ್ರು ಒಂದು ವಿರೋಧ ಪಕ್ಷವಾಗಿ ವಿರೋಧ ಮಾಡ್ತಕ್ಕಂಥದಕ್ಕೆ ವಿರೋಧ ಪಕ್ಷ ಇರ್ತಕ್ಕಂಥದ್ದು. ಅವ್ರು ವಿರೋಧ ಮಾಡ್ಕೊಂತಿರ್ಲಿ, ದೇಶಕ್ಕೆ ನಷ್ಟ ಆಗ್ತಾ ಇದೆಯಾ ಲಾಭ ಆಗ್ತಾ ಇದೆಯಾ, ಒನ್ ನೇಷನ್ ಒನ್ ಎಲೆಕ್ಷನ್ ಇದ್ರ ಚರ್ಚೆ ಆಗಲಿ.
ತೀರ್ಮಾನ ಆಗಲಿ, ಇದನ್ನು ನಾವು ಸ್ವಾಗತ ಮಾಡ್ತೀವಿ, ಅದಕ್ಕೆ ನಮ್ಮ ಬೆಂಬಲ ಇರುತ್ತೆ.
Okay, thank you so much sir. ಒಂದಷ್ಟು ಬಿಡುವು ಮಾಡಿಕೊಂಡು ನಮಗೊಂದಿಷ್ಟು ನಿಮ್ಮ ಪಕ್ಷದ ಒಳಗಿನ ವಿಚಾರಗಳ ಜೊತೆಗೆ ಕಾಂಗ್ರೆಸ್ ಪಕ್ಷದಲ್ಲಿ ಅದು ಇವಾಗ ಏನಾಗ್ತಿದೆ, ಅದಕ್ಕೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದ್ರ ಬಗ್ಗೆ ಒಂದಷ್ಟು ವಿಷಯಗಳನ್ನ ಶೇರ್ ಮಾಡಿದ್ದೀರಾ. Thank you so much.
ನಮಗೂ ಅವಕಾಶ ಕೊಟ್ಟದಕ್ಕೆ ತಮ್ಮ ವಾಹಿನಿಗೆ ಧನ್ಯವಾದಗಳು.
Thank you sir.